ಈ ಕಡೆ ನೋಡ್ಕೊಡಿ ಸರ್ ಸರ್ ಸರ್.
ಹೆಲ್ಮೆಟ್ ಹಾಕಿ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ರೋಡ್ ಕೊಡ್ತಾ ಇದ್ದೀವಿ. ಇನ್ನೂ ಒಂದು ಕೊಡಿ ಅವ್ರಿಗೊಂದು. ಅವ್ರಿಗೆ ಹಿಡ್ಕೊಳ್ಳಿ, ಇದು ಮಾಡ್ಕೊಂಡು ಬೇಗ ಹಾಕಿ. ಹೆಲ್ಮೆಟ್ ತಂದು ತೋರಿಸಿದ್ರೆ ನಿಮ್ಗೆ ಹೆಲ್ಮೆಟ್ ಹಾಕಿ ಇದೇ ಥರ ಫಾಲೋ ಮಾಡಬೇಕು, ಸರಿನಾ?
ಇರೋಣ, ನಿಮ್ಗೂ ಹೂವು ಕೊಡ್ತಾರೆ ಅಣ್ಣ. ಸರ್ ಸರ್ ಒಂದು ನಿಮಿಷ ಸರ್.
ಹಾಗೆ ಇರಿ ಸರ್, ಹಾಗೆ ಇರಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ಬರ ನೀವು ಪೊಲೀಸರು. ಅವ್ರಿಗೊಂದು ಅವ್ರಿಗೊಂದು ಮುಂದೆ ಬರ, ಮುಂದೆ ಬರ.
ಇರಿ ಇರಿ, ಮುಂದೆ ಬನ್ನಿ.
ಸರ್ ಸರ್ ಈ ಕಡೆ. ಹಾಂ.
ಮಗುಗೂ ಒಂದು ಕೊಡು. ಯಾಕೆ ಕೊಡ್ತಾ ಇದ್ದೀವಿ ಗೊತ್ತಮ್ಮ? ಹೆಲ್ಮೆಟ್ ಹಾಕಿರೋದಕ್ಕೆ, ಆಯ್ತಾ? ಹೆಲ್ಮೆಟ್ ಹಾಕೊಂಡು ಡಿ ಎಲ್ ಹಾಕೊಂಡು ರೂಲ್ಸ್ ಫಾಲೋ ಮಾಡ್ಬೇಕು ಇದೇ ಥರ, ಓಕೆ, thank you.
Santekalahalli Chandrashekhar ಅಂತ ಸಮಾಜ ಸೇವಕರು. ಇವತ್ತು ಕೈವಾರ ಕ್ರಾಸ್ನಲ್ಲಿ ಎಲ್ಲ ಹೆಲ್ಮೆಟ್ ಹಾಕೋದಕ್ಕೆ ನಮ್ಮ Shivaraj sir, circle inspector Shivaraj sir Kaivara ಕ್ರಾಸ್ನಲ್ಲಿ ಬಂದು ಎಲ್ಲ ವೆಹಿಕಲ್ಸ್ ನಿಲ್ಲಿಸಿ ಹೂವು ಕೊಟ್ಟು, ಹೆಲ್ಮೆಟ್ ಇರೋರಿಗೆ ಹೂವು ಕೊಟ್ಟು welcome ಮಾಡ್ತಾ ಇದ್ದಾರೆ. ಮತ್ತು ಹೆಲ್ಮೆಟ್ ಇಲ್ದವ್ರಿಗೆ ಇವತ್ತು ಸ್ಟೈಲ್ ಕೊಟ್ಟಿದ್ದಾರೆ. ಏನೇ ನಾಳಿಂದ ಹೆಲ್ಮೆಟ್ ಹಾಕೊಂಡು ಬರಬೇಕು ಅಂತ. ಇವತ್ತೇನು ಫೈನ್ ಏನು ಆಗ್ತಾ ಇಲ್ಲ, ಅವ್ರಿಗೊಂಥರ ಸ್ಟೈಲ್ ಕೊಟ್ಟಿದ್ದಾರೆ. ಕಂಟಿನ್ಯೂ ಆಗಿ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕಂತ. ಹಿಂದೆನೂ ಕುಲ್ತಿರೋರು ಹಾಕಬೇಕು ಅಂತ ಹೇಳಿದ್ದಾರೆ. ಮುಂದೆ ಇರೋರಿಗೆ ಇವತ್ತು welcome ಕೊಡ್ತಾ ಇದ್ದಾರೆ. ಬೆಂಗಳೂರಿಂದ ಕಡೆ ಬರ್ತಾ ಇರೋಂಥ ಜನ ಹೆಲ್ಮೆಟ್ ಹಾಕೊಂಡು ಬರ್ತಾ ಇರೋರಿಗೆ ಅವತ್ತು welcome ಕೊಡ್ತಾ ಇದ್ದಾರೆ. ಮತ್ತು ನಾವು ಇವತ್ತು ಸಂತೆ ಕೈವಾರ ಕ್ರಾಸ್ನಲ್ಲಿ ಒಂದು ಹದಿನೈದು ಜನಕ್ಕೆ ಹೆಲ್ಮೆಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ, ಉಚಿತವಾಗಿ ಹೆಲ್ಮೆಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಸರ್ಕಲ್ ಸಾಹೇಬ್ರ ಸಮ್ಮುಖದಲ್ಲಿ ಇವತ್ತು ನಾಳೆ ಅದನ್ನು ಅವ್ರು ಸಹ ಹ್ಯಾಂಡಲ್ ಮಾಡ್ತಾರೆ ಹೆಲ್ಮೆಟ್ಗಳನ್ನ.
ನಿಮ್ಗೆ ಏನು ಅನಿಸ್ತಾ ಇದೆ ಈಗ ಈ ಥರ ಕೆಲಸ?
ಮಾಡ್ತಾ ಇರೋದಕ್ಕೆ ಜನಕ್ಕೆ ಒಂಥರ ಪ್ರಾಣ ಉಳಿಸ್ದಂಗೆ ಮಾಡ್ತಾರೆ ಸರ್ ಇವರು ನಮ್ಮ ಸಾಹೇಬರು. ಹಾಗೂ ಕುಶಾಲ್ ಸೋತಕ್ಕವರು ನಮ್ಮ ಕ- ಆ, ಚಿಕ್ಕಬಳ್ಳಾಪುರ ಎಸ್ ಪಿ ಸಾಹೇಬರು ಸಮ್ಮುಖದಲ್ಲಿ ನಡೀತಾ ಇರೋಂಥ ಕೆಲಸ. ಅವರು ಇವತ್ತು ಆಕ್ಸಿಡೆಂಟ್ ಆದಾಗ ಬೀಳೋದೇ ತಲೆಗೆ ಏಟು. ಆ ತಲೆ ಏಟಿಗೆ ಬೀಳಬಾರ್ದು ಅಂತ ಹೆಲ್ಮೆಟ್ ಕೊಟ್ಟು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದಾರೆ. ಆ ಹೆಲ್ಮೆಟ್ ಹೆಲ್ಮೆಟ್ ಕೊಟ್ಟರೆ ಪ್ರಾಣಕ್ಕೆ ಉಳಿತೈತೆ, ಹೆಲ್ಮೆಟ್ ಇಲ್ಲ ಅಂದರೆ ಪ್ರಾಣ ಹೋಗ್ತದೆ. ಇವತ್ತು ಹಾಸ್ಪಿಟಲ್ ಅಡ್ಮಿಟ್ ಆಗಬೇಕಂದ್ರೆ ತಲೆಗೆ ಏಟು ಬಿದ್ದರೆ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ತಲೆ ಬೀಳೋದೇ ತಲೆಗೆ ಏಟು. ನೀವು ದಯವಿಟ್ಟು ಎಲ್ಲ ಟೂ ವೀಲರ್ಗಳು, ಎಲ್ಲ ವೆಹಿಕಲ್ಸ್ ಟೂ ವೀಲರು ತಪ್ಪದಿರ ನೀವು ನಿಮ್ಮ ಪ್ರಾಣ ರಂಗರಕ್ಷಣೆ ಮಾ ಇರಬೇಕಂದ್ರೆ ಹೆಲ್ಮೆಟ್ ಕಡ್ಡಾಯ ಉಪಯೋಗಿಸ್ಬೇಕಂತ ಇವತ್ತು ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಟೂ ವೀಲರ್ಸ್ಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳು.
ಹೆಲ್ಮೆಟ್ ತಂದ್ರೇನೆ ಬಿಡೋದು.
ಓ ಅಪ್ಪ ಯಜಮಾನ್.
ಹೆಲ್ಮೆಟ್ ತಗೊಂಬ ಹೊಸದು ಅವಾಗ ಬಿಡ್ತೀವಿ.
ಹಾಂ, ಇನ್ನೇನು? ಹಾಂ ಸರ್.
ಮೂರು ಮೂರು ಹಾಕಪ್ಪ. ನೀನು ಯಾರು ಮಾಡಿಲ್ವಾ? ಸನ್ಮಾನ ಮಾಡ್ತಾ ಇದ್ದೀವಿ. ಇದೇ ರೀತಿ ಹೆಲ್ಮೆಟ್ ಹಾಕೊಂಡೆ ಓಡಾಡ್ತಾರೆ.
ಹಾ, ಬಂದ್ಬಿಡಿ.
ಹ್ಞೂ, ಬಂದ್ಬಿಡಿ, ಬಂದ್ಬಿಡಿ, ಬಂದ್ಬಿಡಿ.
ಐದು ಜನ ಒಂದೇ ಒಂದು ನಿಮಿಷ ಪೊಲೀಸ್ ಕಡೆಯಿಂದ ನಿಮಗೆ ಸನ್ಮಾನ ಮಾಡ್ತೀವಿ. ಇದೇ ರೀತಿ ಕಾನೂನ ಪಾಲನೆ ಮಾಡಬೇಕು.
ನಿಂತ್ಕೋ, ನಿಂತ್ಕೋ.
ಬನ್ನಿ ಹರೀಶ್.
ಕಾಪಿ ಪಿಚ್ಚ ಪುರಿ. ಅಣ್ಣ, ನೀವು ಹೋಗಿ, ಹಿಂದ್ಗಡೆ ಹೋಗಿ.
ನಾವು ಹೋಗಿ ಅವ್ರಿಂದ.
ಹಾ.
ತೋರಿಸ್ಕೊಂಡ್ಬಿಡಿ ಸರ್, ಅದು ಕೇಳಿಸ್ತೀನಿ.
ಅಲ್ಲಿ ವೇಮಗಲ್ ಫ್ಯಾಕ್ಟ್ರಿ ಐತೆ.